ಅಲ್ಲಿ ಶೋರೂಮ್ಗೆ ಬಂದಾಯಿತು. ಗಾಡಿ ಡೆಲಿವರಿ ತೊಗೊಳೋದು ಒಂದೇ. ಇಲ್ಲಿ ಹೂವಿನ ಹಾರ ಮತ್ತು ಪೂಜೆಗೆ ಸಾಮಾನೆಲ್ಲ ತೊಗೊಂಬಂದಿದ್ದೀವಿ. ಗಾಡಿ ಕೆಳಗಡೆ ಎಲ್ಲ ರೆಡಿ ಆಗ್ತಾ ಇದೆಯಂತೆ, ಅಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ರೆಡಿ ಆಗ್ತಾ ಇದೆ. ನಂಬರ್ ಪ್ಲೇಟ್ ಎಲ್ಲ ಹಾಕ್ಬೇಕಲ್ಲ, ಸೊ ನಾನು ಅದಕ್ಕೆ ನಂಬರ್ ಪ್ಲೇಟ್ನ ಲಾಸ್ಟಿಗೆ ಅಂದರೆ ಗಾಡಿ ತೊಗೊಂಡು ಹೊರಗಡೆ ಹೋಗ್ಬೇಕಾರೆ ಹಾಕ್ಕೊಡಿ, ಅಲ್ಲಿವರೆಗೂ ಹಾಕ್ಬಿಡಿ ಅಂತ ಹೇಳಿದ್ದೆ. ಸೊ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಯಾವ ಥರ ಇದೆ ಗಾಡಿ, ಯಾವ ಥರ ರೆಡಿ ಮಾಡ್ತಿದ್ದಾರೆ, ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತೀನಿ. ಅಮ್ಮ ನಿಂಗೇನು ಅನಿಸ್ತೈತಮ್ಮ? ಮನ್ಸ ನಿನಗೇನು ಅನಿಸ್ತೈತಿ ಇವತ್ತು ಹೊಸ ಗಾಡಿ ತಗೋತಾ ಇರೋದು? ಏ ನೋಡಿದ್ಯಲ್ಲ ಹೇಳೆ. ಅಯ್ಯ ನಿನ್ಗೇನು ಅನಿಸ್ತೈತಾ?
ಖುಷಿ ಆಗ್ತಿದೆ.
ಅಯ್ಯ ಏನು ಅನಿಸ್ತೈತೋ ರೂಪ ನಿನಗೆ?
ನನಗೂ ಖುಷಿ ಆಗುತ್ತೆ.
ನಿಮಗೇನು ಅನಿಸ್ತೈತೆ?
ಖುಷಿ ಆಗ್ತಾ ಇದೆ, ಆದ್ರೂ ಫಸ್ಟ್ ಗಾಡಿ ನೋಡ್ಬೇಕು ಅನ್ಸ್ತಾ ಇದೆ.
ಖುಷಿ ಗಾಡಿ ನೋಡ್ಬೇಕು ಅನಿಸ್ತೈತೆ. ಕುಡಿಯೋದಕ್ಕೆ ಕಾಫಿ ಬಂದಿದ ತಕ್ಷಣನೇ ಎಲ್ರಿಗೂ. ಯಾರೇ ನಿಂಗೇನು ಕೊಟ್ಟ್ಯಾರ ಕುಡಿಯೋದಕ್ಕೆ? ಜ್ಯೂಸ್ ಕೊಟ್ಟ್ಯಾರಂತ ಅವನಿಗೆ. ಜಿಮ್ನಿ ಡೆಲಿವರಿ ಆಗ್ತೈತೆ ಅಲ್ಲಿ.
ಹಾಗೇನೆ ನಮ್ಮ ಗಾಡಿದು ಸ್ವಲ್ಪ ಡೀಟೇಲ್ಸ್ ತಿಳಿಸ್ತಾ ಇದ್ರು. ನಮ್ಮ ಗಾಡಿ ರಿಜಿಸ್ಟ್ರೇಷನ್ ಆಗಿರೋ ಡೇಟು ಮತ್ತು ನಮ್ಮ ಗಾಡಿ ಇನ್ಶೂರೆನ್ಸು ಮತ್ತು ನಮ್ಮ ಗಾಡಿದು ಚಾರ್ಸಿ ನಂಬರು ಎಲ್ಲನೂ ನಮಗೆ ತೋರಿಸಿದ್ರು. ಮತ್ತು ಸ್ವಲ್ಪ ಕೆಲವೊಂದು ಕಡೆ ಸೈನ್ ಮಾಡ್ಕೋಬೇಕಾಗಿತ್ತು, ಸೈನ್ ಮಾಡಿಸ್ಕೊಂಡ್ರು.
ಹೀಗೆ ಯಾವ್ಯಾವ ಕಲರ್ ಬರುತ್ತೆ? ಇದು ನಮ್ಮ ಎಕ್ಸೆಲ್ ಸಿಕ್ಸಿಂದು. ನಾನು ಬುಕ್ ಮಾಡಿರೋದು ಪಿ ಆರ್ ಆರ್ಕೆಟಿಕ್ ವೈಟು. ನೋಡಿ ಇಷ್ಟು ಕಲರ್ಸ್ ಇದೆ. ಇದು ಗ್ರ್ಯಾಂಡ್ ವಿಟಾರ ಕಲರ್ಸು ನೋಡಿ. ಇದು ಇನ್ವಿಕ್ಟೋದು. ನನ್ನ ಗಾಡಿ ಹೊರಗಡೆ ಬರ್ತೈತೆ ಎಕ್ಸ್ಟ್ರಾ ಫಿಟ್ಟಿಂಗ್ಸಿಂದ, ತೋರಿಸ್ತೀನಿ ನೋಡಿ. ತೆಗಿತೀಯಾರ ಹಿಂದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ನಾನು ಏನೇನು ಮಾಡಿಸಿದ್ದೀನಿ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅದ್ರ ಕಾಸ್ಟ್ ಸಮೇತ ಹೇಳ್ತೀನಿ, ಯಾವ್ದ್ಯಾವುದು ಏನೇನು ಎಷ್ಟೆಷ್ಟು ಅಂತ. ನೋಡಿ, ಇದೇನೆ ಮಾರುತಿ ಸುಜುಕಿ ನೆಕ್ಸಾ ಶೋರೂಮು, ಮಾರತಹಳ್ಳಿ ಇರೋಂಥದ್ದು, ಔಟರ್ ರಿಂಗ್ ರೋಡು, ಬೆಂಗಳೂರು.
ಲೇ ಟ್ರೂ ವ್ಯಾಲ್ಯೂ. ನಮ್ಮ ಗಾಡಿ, ಕೋಟಿ ಗಾಡಿ ಅಲ್ಲೇ ಅಂತೈತೆ ನೋಡ್ರಿ.
ಆಲ್ರೆಡಿ ಜಿಮ್ನಿ ಡೆಲಿವರಿಯಾಗಿ ನಿಂತಿತ್ತು. ನೆಕ್ಸ್ಟ್ ಡೆಲಿವರಿ ಬಂದು ನಮ್ಮ ಗಾಡಿ X L six C N G. ನೋಡಿ ಯಾವ ಥರ ಕಾಣ್ತೈತೆ ನನ್ನ ಗಾಡಿ, ತುಂಬಾ ಖುಷಿ ಆಗ್ತೈತೆ ನಾನು ಹೊಸ ಗಾಡಿ ತೊಗೋತಾ ಇರೋದು. ಈಗ ನೆಕ್ಸ್ಟಲ್ಲಿ ಜಾಕ್ ಮೇಲೆ ನಿಲ್ಲಿಸಿ ಗಾಡಿನ ಒಳಗಡೆ ತೊಗೊಂಡೋಗ್ತಾರೆ, ಒಳಗಡೆ ನಮಗೆ ಡೆಲಿವರಿ ಕೊಡ್ತಾರೆ ಗಾಡಿನ.
ಹಾಗೆ ನನ್ನ ಗಾಡಿಗೆ ಅಂಡರ್ ಚಾಸಿ ರಸ್ಟ್ ಕೋಟಿಂಗ್ ಮಾಡಿಸಿದ್ದೆ, ಮತ್ತು ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಎಷ್ಟು ಪೇ ಮಾಡಿದ್ದೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಅಂಡರ್ ಚಾಸಿ ಕೋಟಿಂಗ್ ಆಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ಸು ಇದು ಕೂಡ. ಹಾಗೆಯೇ ನೆಕ್ಸ್ಟು ಸ್ವಲ್ಪ ಸ್ವೀಟ್ಸು ಮತ್ತು ಕೇಕ್ ತೊಗೋಬೇಕಾಗಿತ್ತು.
ಕೇಕ್ ತಗೊಂಡು
ಸೊ ಗಾಡಿ ಡೆಲಿವರಿ ತೊಗೋಬೇಕಾದ್ರೆ ಎಲ್ಲರಿಗೂ ಕೊಡೋದಕ್ಕೆ ಅಂತ. ಸೊ ಅಲ್ಲೇ ಮುಂದೆ ಇದ್ದಂತಹ ಕಾಂತಿ ಸ್ವೀಟ್ಸ್ಗೆ ಹೋಗಿ ಸ್ವೀಟ್ಸು ಮತ್ತು ಕೇಕು ತೊಗೊಂಡ್ವಿ. ಆಲ್ರೆಡಿ ಬರಬೇಕಾದ್ರೆ ನಾವು ಹಾರ ತಂದಿದ್ವಿ. ಸೊ ಹಾರನ ಪಾಪ ಅವರು ಕಟ್ಕೊಟ್ರು ನೀಟಾಗಿ. ನೋಡಿ ಯಾವ ಥರ ಕಾಣ್ತಾಯಿದೆ ನನ್ನ ಗಾಡಿ ಹಾರ ಕಟ್ಟಿದ ಮೇಲೆ ಅಂತ. ಒಳ್ಳೆ ಬಿಳಿ ಕುದುರೆಗೆ ಕೆಂಪು ಗುಲಾಬಿ ಮಾಡಿಸೋ ಥರ.
ಆಗ್ತೈತೆ. ಇನ್ನೇನು ಡೆಲಿವರಿ ತಗೊಳ್ಳೋ ಟೈಮ್ ಬಂತು. ಟೈಮ್ ಬಂದು ಐದು ಮುಕ್ಕಾಲಾಗಿದೆ ಆಲ್ರೆಡಿ. ಆರು ಗಂಟೆ ಕರೆಕ್ಟಾಗಿ ತಗೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ.
ಮತ್ತು ಕಾರಿಗೆ ಕವರ್ ಹಾಕ್ಕೊಟ್ರು ಓಪನ್ ಮಾಡಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ. ಫೈನಲಿ ಗಾಡಿ ಡೆಲಿವರಿ ಅಂತೂ ಆಯಿತು, ತುಂಬಾ ಖುಷಿ ಕೂಡ ಆಯಿತು. ಇನ್ನು ನೆಕ್ಸ್ಟು ಗಾಡಿಗೆ ಪೂಜೆ ಮಾಡಬೇಕಾಗಿತ್ತು. ಪೂಜೆ ಐಟಮ್ಸ್ ಎಲ್ಲ ಬರ್ಬೇಕಾದ್ರೆ ಅಂತ ತಂದಿದ್ವಿ. ಇನ್ನು ಗಾಡಿಗೆ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮೊದಲನೇದಾಗಿ ಪೂಜೆ ಮಾಡಿದ್ದು ಅಮ್ಮ, ಯಾಕೆಂದರೆ ಗಾಡಿಗೆ ಒಳ್ಳೇದಾಗಲಿ ಅಂತ, ಗಾಡಿ ಓಡಿಸೋ ನಮಗೂ ಒಳ್ಳೇದಾಗಲಿ ಅಂತ. ನೆಕ್ಸ್ಟು ಅವ್ಯಾನ್ ಪೂಜೆ ಮಾಡ್ದೆ. ಅವ್ಯಾನ್ ಆದಮೇಲೆ ಭಾವ ಮಾಡಿದರು. ಭಾವ ಆದಮೇಲೆ ಲಾಸ್ಟಿಗೆ ನಾನು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗೀತು. ಮುಗ್ದ ಮೇಲೆ ನೆಕ್ಸ್ಟ್ ಇನ್ನು ಸ್ವೀಟ್ಸ್ ಹಂಚಬೇಕಾಗಿತ್ತು. ಅದಕ್ಕಿಂತ ಮುಂಚೆ ನಾನು ಗಾಡಿ ತಂದಿದ್ದ ದಿನ ವುಮೆನ್ಸ್ ಡೇ ಆಗಿತ್ತು. ಸೊ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತಲೇ ಕೇಕ್ ತಂದಿದ್ವಿ. ಸೊ ಅಮ್ಮ, ಮಾನ್ಸ, ಅಕ್ಕ ಮೂರು ಜನ ಸೇರಿಕೊಂಡು ದೀಪ ಹಚ್ಚಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ರು.
ಓ ಫೈನಲಿ ಎಲ್ಲ ಆಯಿತು, ಗಾಡಿ ಡೆಲಿವರಿ ತೊಗೊಂಡಾಯ್ತು, ಪೂಜೆ ಆಯಿತು, ಇನ್ನೇನಿಲ್ಲ ತೊಗೊಂಡು ಹೋಗ್ತಾ ಇರೋದಷ್ಟೇ ನಮ್ಮೂರಿಗೆ. ತಮ್ಮ ಈಗ ಏನನ್ಸಿತ್ತು? ಹಾಂ,
ಖುಷಿ ಆಯ್ತೈತ್ ಕಣಪ್ಪ.
ಹದಿನಾರು ಲಕ್ಷ
ಹದ್ನಾರು ಲಕ್ಷ ಏನ್ ದುಡ್ಡು ಕಮ್ಮಿನಾ?
ಅಣ್ಣ, ನಿಮಗೆ ಏನನ್ಸ್ತೈತೆ? ಹಾ, ನಿನಗೆ ಅಷ್ಟೇನಾ? ರೂಪ, ನಿನಗೆ ಏನನ್ಸ್ತೈತೆ? ನನಗಂತೂ ಫುಲ್ ಖುಷಿ ಆಗ್ತೈತೆ, ಹೊಸ ಕಾರಲ್ಲ ಅದಕ್ಕೋಸ್ಕರ. ಬನ್ನಿ, ಹತ್ತತ್ತು.
ಫೈನಲಿ ನಾನು ಹೇಳ್ದಂಗೆ ಲಾಸ್ಟಿಗೆ ನಂಬರ್ ಪ್ಲೇಟ್ ಹಾಕ್ಕೊಟ್ರು. ಮತ್ತು ನಂಬರ್ ಪ್ಲೇಟ್ ಗಾರ್ಡ್ಗೂ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಿದೆ. ನೋಡಿ, ನಂಬರ್ ಪ್ಲೇಟ್ ಆದಮೇಲೆ ಯಾವ ಥರ ಕಾಣ್ತಾ ಇದೆ ನನ್ನ ಗಾಡಿ ಅಂತ.
ಅವರು ನೀವು ತೊಗೊಂಡ್ರಾ ಸರ್? ತೊಗೊಳ್ಳಿ ಸರ್, ನೀವು ತೊಗೊಂಡ್ರಾ? ತೊಗೊಳ್ಳಿ ತೊಗೊಳ್ಳಿ. ಇವರು ಕಾರ್ತಿಕ್ ಸರ್, ನಿಮ್ಮ ಹೆಸರು? ಅನಿಲ್ ಅಂತ. ತುಂಬಾ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರಿ ಮಾತ್ರ. ಇವರು ಅಷ್ಟೇ, ಕಾರ್ತಿಕ್ ಅಷ್ಟೇ, ತುಂಬ ಚೆನ್ನಾಗಿ ಎಲ್ಲ ಮಾಡಿಕೊಟ್ಟಿದ್ರಿ, ತುಂಬ thanks.
ಇನ್ನು ನೆಕ್ಸ್ಟ್ ಕೆಲಸ ಬಂದು ಗಾಡಿಗೆ ಫ್ಯೂಯಲ್ ತುಂಬಿಸೋದು. ನಾವು ಹೋಗಿದ್ದು ಸಿ ಎನ್ ಜಿ ಬಂಕಿಗೆ, ಯಾಕೆಂದರೆ ನನ್ನ ಗಾಡಿ ಬಂದು ಸಿ ಎನ್ ಜಿ ಮತ್ತು ಪೆಟ್ರೋಲು.
ನೋಡಿ ಈಗ ಹೋಗ್ತೈತೆ, ಕಮ್ಮಿ ಆಗ್ತೈತೆ
ಸಿ ಎನ್ ಜಿ ತುಂಬಿಸೋಣ ಅಂತ ಹೋದ್ಮೇಲೆ ಅಲ್ಲೊಂದು ಪ್ರಾಬ್ಲಮ್ ಆಯಿತು. ಏನಪ್ಪ ಇದು ಹೊಸ ಗಾಡಿಗೆ ಪ್ರಾಬ್ಲಮ್ ಆಯ್ತಲ್ಲ ಅಂತ ತುಂಬ ಯೋಚನೆ ಕೂಡ ಆಗಿತ್ತು. ಸಿ ಎನ್ ಜಿ ಟ್ಯಾಂಕಿಗೆ ಗನ್ ಇಟ್ಟು C N G pump on ಮಾಡಿದ್ರೆ ಸಿ ಎನ್ ಜಿ ಒಳಗಡೆ ಫಿಲ್ಲೇ ಆಗ್ತಾ ಇರಲಿಲ್ಲ. ಇದೊಳ್ಳೆ ಟೆನ್ಷನ್ ಆಯ್ತಲ್ಲ ಅಂತ ನಾನು ಅಂದ್ಕೊಂಡೆ. ಮೂರ್ನಾಲ್ಕು ಸಲ ಟ್ರೈ ಮಾಡಿದ್ರು ಸಿ ಎನ್ ಜಿ ಫಿಲ್ ಆಗ್ತಾನೇ ಇರಲಿಲ್ಲ.
ಜಾಸ್ತಿ ಅಲ್ವಾ? ಆಫ್ ಮಾಡಿ ಆಫ್ ಮಾಡಿ.
ಸೊ ಫೈನಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಶೋರೂಮ್ಗೆ ಫೋನ್ ಮಾಡಿ ಅಲ್ಲಿಂದ ಹುಡುಗರು ಕರೆಸ್ದೆ.
ಅದು ಏನಾಗ್ತೈತೆ ಗೊತ್ತಾ?
ಅವರು ಪಾಪ ಟ್ರೈ ಮಾಡಿ ಲಾಸ್ಟಿಗೆ ಅಲ್ಲೊಂದು ಪ್ರಾಬ್ಲಮ್ ಆಗಿತ್ತು. ಏನು ಅಂತ ಅಂದರೆ, ಗಾಡಿ ಹೊಸದಾಗಿರೋದ್ರಿಂದ ಸಿ ಎನ್ ಜಿ ಟ್ಯಾಂಕಲ್ಲಿ ಒಂದು ವಾಲ್ ಇರುತ್ತೆ, ಅದು ವಾಲ್ನ ಆನ್ ಮಾಡಿರಲಿಲ್ಲ. ಸೊ ಅವರು ಕೂಡ ಟೆಕ್ನಿಷಿಯನ್ಗೆ ಫೋನ್ ಮಾಡಿ ಅದನ್ನು ರೆಡಿ ಮಾಡಿಕೊಟ್ರು. ವಾಲ್ ಆನ್ ಮಾಡಿಕೊಟ್ಟಿದ ಮೇಲೆ ಸಿ ಎನ್ ಜಿ ಫಿಲ್ ಆಯಿತು. ನೆಕ್ಸ್ಟು ಬೆಂಗಳೂರು ಟ್ರಾಫಿಕ್ ಗೊತ್ತೇ ಐತೆ, ಟ್ರಾಫಿಕಲ್ಲಿ ಹೊರಗಡೆ ಬರೋಷ್ಟರಲ್ಲಿ ಸಾಕಾಗೋಯ್ತು. ಫೈನಲಿ ಊಟಕ್ಕೆ ಹೋದ್ವಿ. ನನ್ನ ಗಾಡಿ ಪಕ್ಕದಲ್ಲೇ ಎರಡು ಗಾಡಿ ನಿಂತಿತ್ತು, ಒಂದು ಇನೋವಾ ಕ್ರಿಸ್ಟಾ, ಒಂದು ಫಾರ್ಚುನರು. ಮೂರು ಗಾಡಿಗೂ ಕಂಪೇರ್ ಮಾಡಿದ್ರೆ ನನ್ನ ಗಾಡಿ ಸ್ವಲ್ಪ ಚಿಕ್ಕ ಅನ್ನಿಸ್ತು. ಏನು ಪ್ರಾಬ್ಲಮ್ ಇಲ್ಲ, ಆನೆ ಬರ ಆನೆಗೆ, ಇರುವೆ ಬರ ಇರುವೆಗೆ ಅಂದ್ಕೊಂಡು ಸುಮ್ಮನೆ ಆದೆ. ಇನ್ನು ಫೈನಲಿ ಫಾಸ್ಟ್ಯಾಗ್ ಮಾಡಿಸ್ಬೇಕಾಗಿತ್ತು. ಅಲ್ಲೇ ನೆಲಮಂಗಲದಲ್ಲಿ ಫಾಸ್ಟ್ಯಾಗ್ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.